Nirmala Hosmani kitchenಗೆ ಸ್ವಾಗತ. ಗೌರಿ ಗಣೇಶ ಹಬ್ಬಕ್ಕೆ ಸಿಹಿ ಕಡಬು ಮಾಡಾಕತ್ತೇನಿ. ಸಿಹಿ ಕಡಬು ಅಂತಾರೆ ಮತ್ತು ಕೊಬ್ಬರಿ ಕಡಬುನು ಅಂತಾರೆ. ನಮ್ಮ ಕಡೆ ಅಂತಿ ವಿಶೇಷ ಕೊಬ್ಬರಿ ಕಡಬನ ಅಂತಾರೆ. ನಾ ಕೊಬ್ಬರಿ ಕಡಬ ಅಂತ ಹೇಳ್ತೀನಿ ನಿಮಗೆ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ. ಇದು ಒಣ ಕೊಬ್ಬರಿ, ಒಂದು ಬಟ್ಲ ಹೆರಿಚೆ ಮಿಕ್ಸರ್ ಮಾಡಿ ಇಟ್ಕೊಂಡೇನಿ. ಅದಕ್ಕೆ ಬೆಲ್ಲ ಇಟ್ಕೊಂಡೇನಿ ಅರ್ಧ ಬಟ್ಲ, ಮತ್ತು ಒಂದು ಸ್ವಲ್ಪ ಬಾದಾಮಿ ಇಟ್ಕೊಂಡೇನಿ, ಮತ್ತು ಸ್ವಲ್ಪ ಇದು ಮಣಕ್ಕೆ ಇಟ್ಕೊಂಡೇನಿ, ಸ್ವಲ್ಪ ಕಾಜು ಇಟ್ಕೊಂಡೇನಿ, ಮತ್ತು ಇದು ಗಸಗಸಿ ಒಂದು ಸ್ವಲ್ಪ ಇಟ್ಕೊಂಡೇನಿ ಒಂದು ಚಮಚೆ. ಮತ್ತು ಇದು ಶುಂಠಿ, ಏಲಕ್ಕಿ, ಲವಂಗ ಕೂಡಿದ್ದ ಪುಡಿ ಐತಿ ನನ್ನ ಕಡೆ, ಅದನ್ನು ಇಟ್ಕೊಂಡೇನಿ. ಮತ್ತು ಅದು ಅರ್ಧ ಚಮಚೆ ಐತಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಇದು ಬಾದಾಮ ಮತ್ತು ಕಾಜು ಒಂದು ಸ್ವಲ್ಪ ಇದನ್ನು ಮಿಕ್ಸರ್ದಾಗ ಪೌಡ್ರ್ ಮಾಡ್ಕೊಂಬರ್ತೇನೆ ನೋಡಿ. ಹಿಂಗೆ ಮಿಕ್ಸರ್ ಮಾಡ್ಕೊಂಡೇನಿ. ಸ್ವಲ್ಪ ದಪ್ಪ ಇರ್ಬೇಕು, ಅದಕ್ಕೆ ದಪ್ಪ ಮಾಡಿದ್ದೇನೆ. ಅದರ ಬಾಯಾಗ ಸಿಗ್ತಾವಲ್ಲ ಕಡುಬು ತಿನ್ನೋ ಮುಂದೆ, ಅದಕ್ಕೆ ಒಂದು ಸ್ವಲ್ಪ ದಪ್ಪ ಮಾಡಿದ್ದೇನೆ ನೋಡಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡೇನಿ. ಕಡಾಯಿ ಒಳಗೆ ಇದನ್ನು ಬೆಲ್ಲ ಹಾಕಾಕತ್ತೇನಿ. ಬೆಲ್ಲ ಸಣ್ಣಗೆ ಜಜ್ಕೊಂಡೇನಿ. ಮತ್ತು ಈಗ ಸ್ವಲ್ಪ ನೀರು ಹಾಕ್ಕೇನಿ, ಭಾಳ ಹಾಕಂಗಿಲ್ಲ ನೋಡಿ, ತೋರಿಸ್ತೀನಿ. ಸ್ವಲ್ಪ ಅದು ಕುದೀಲಿ, ಕುದ್ದಾದ್ಮೇಲೆ ತೋರಿಸ್ತೀನಿ ನೋಡಿ. ಬೆಲ್ಲ ಒಂದು ಸ್ವಲ್ಪ ಹಂಗೆ ಕರಗಬೇಕು, ಅದೇನು ಆನದು ಬರ್ಬೇಕಂತ ಏನಿಲ್ಲ, ಹಿಂಗೆ ಕರಗಬೇಕು ನೋಡಿ. ಕಸ ಅದು ಏನೂ ಇಲ್ಲ ಇದ್ರಾಗ, ಕಲ್ಲದು ಏನೂ ಇಲ್ಲ. ಈಗ ಗ್ಯಾಸ್ ಆಫ್ ಮಾಡ್ತೇನೆ. ಇದನ್ನು ಕೊಬ್ಬರಿ ಹಾಕ್ಕೇನಿ. ಒಣ ಕೊಬ್ಬರಿ ಇದು ಮಾಡ್ಕೊಳ್ಳಿ, ಬೇಕಾದ್ರೆ ನೀವು ಹಸಿ ಕೊಬ್ಬರಿ ಇದು ಮಾಡ್ಕೊಳ್ಳಿ. ಹಸಿ ಕೊಬ್ಬರಿದಾದ್ರೆ ಅಂದಿಂದ ಅಂದ ತಿನ್ನಬೇಕು ನೀವು. ಮತ್ತು ಒಣ ಕೊಬ್ಬರಿದಾದ್ರೆ ಏನಾಕತಿ, ನೀವು ಅದನ್ನು ಹೂರ್ಣ ರೆಡಿ ಇಟ್ಟು ಯಾವಾಗೂ ನೀವು ಮಾಡ್ಕೊಂಡು ತಿನ್ಬೋದು ನೋಡಿ. ಇದು ಕಾಜು ಮತ್ತು ಬಾದಾಮ ಪೌಡ್ರ್ ಮಾಡಿದನಲ್ಲ, ಅದನ್ನು ಹಾಕತ್ತೀನಿ ನೋಡಿ. ಇದು ಗಸಗಸಿ ಏನೈತಲ್ಲ ಹಾಕಾಕತ್ತೀನಿ. ಮತ್ತು ಇದು ಏಲಕ್ಕಿ, ಶುಂಠಿ ಮತ್ತು ಲವಂಗ, ಜಾಜಿಕಾಯಿ ಕೂಡಿದ ಪುಡಿ. ನೋಡಿ, ಹಿಂಗೆ ರೆಡಿ ಆಗ್ಬೇಕದ. ಮತ್ತು ಇವ ಮಣಕ್ಕೆ ಏನು ಹಿಂಗೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ, ಹಾಕಾಕತ್ತೀನಿ ನೋಡಿ. ಹಿಂಗೆ ಒಣ ಕೊಬ್ಬರಿದು ಮಾಡಿ ಅವು ಚಲೋ ಆಗ್ತೈತಿ. ಹಸಿ ಕೊಬ್ಬರಿದು ನೀವು ಆಗಿಂದಾಗ ತಿನ್ಬೋದು. ಗ್ಯಾಸ್ ಆಫ್ ಮಾಡ್ತೀನಿ.
ಈಗ ಇದಕ್ಕೆ ಹಿಟ್ಟು ಉಕ್ಕರ್ಸೋದು ತೋರಿಸ್ತೇನೆ, ಅಕ್ಕಿ ಹಿಟ್ಟು ಉಕ್ಕರ್ಸೋದು. ನೋಡಿ, ಗ್ಯಾಸ್ ಮೇಲೆ ಒಂದು ಸ್ಟೀಲಿನ ಬೋಗಣಿ ಇಟ್ಕೊಂಡೇನಿ. ಆ ಬೋಗಣಿ ಒಳಗೆ ಈ ಗ್ಲಾಸ್ಲೇ ಒಂದು ಗ್ಲಾಸ್ ನೀರು ಹಾಕ್ತೇನೆ ನಾನು ಹಿಟ್ಟು ಉಕ್ಕರ್ಸಕ್ಕೆ. ಮತ್ತು ಸ್ವಲ್ಪ ಉಪ್ಪು ಬೇಕು ಅದಕ್ಕೆ. ಅಕ್ಕಿ ಹಿಟ್ಟು ಬಾಯಾಗ ರುಚಿ ಹತ್ತಾವಲ್ಲ, ಉಪ್ಪು ಸಪ್ಪಗೆ ಹತ್ತಾವ ಇಲ್ಲಕ್ಕೆ ಉಪ್ಪು ಹಾಕಲಿಲ್ಲ ಅಂದ್ರೆ ಉಪ್ಪು ಹಾಕ್ಕೋಬೇಕು. ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕೀನಿ, ಅರ್ಧ ಚಮಚ ಎಣ್ಣೆ ಹಾಕಿದ್ದೀನಿ. ಅದೇ ನೀರು ಕುದ್ದೀಲಿ ಒಂದು ಸ್ವಲ್ಪ ಕುದ್ದಾದ್ಮೇಲೆ ಹಿಟ್ಟು ಹಾಕೋದು ತೋರಿಸ್ತೇನೆ. ನೋಡು, ನೀರು ಕುದಿಯಾಕತ್ತೈತಿ. ಮತ್ತು ಅದಕ್ಕೆ ಒಂದು ಸ್ಪೂನ್ ಮೈದಾ ಹಾಕೇನಿ ನಾ. ಈಗ ಅಕ್ಕಿ ಹಿಟ್ಟು ಹಾಕತ್ತೀನಿ. ಅಕ್ಕಿ ಹಿಟ್ಟು ಹಾಗೇನು ಅಳತಿ ಏನಿಲ್ಲ, ನಿಮಗೆ ಎಷ್ಟು ಬೇಕಷ್ಟು ನೋಡಿ ನೀವು ಮಾಡ್ಕೋಬೋದು. ಸ್ವಲ್ಪ ಬಾಯಿ ಮುಚ್ತೀನಿ. ನೋಡಿ, ರೆಡಿ ಆತ. ಗ್ಯಾಸ್ ಆಫ್ ಮಾಡ್ತೀನಿ. ಕಡಬು ಮಾಡೋದು ತೋರಿಸ್ತೀನಿ. ನೋಡಿ, ಇದನ್ನೊಂದು ತಾಟ್ನ್ಯಾಗ ಪರಾತ್ನ್ಯಾಗ ಹಾಕ್ಕೊಂಡೇನಿ. ಮತ್ತು ಈಗ ಇದು ಒಂದು ಸ್ವಲ್ಪ ಆರಬೇಕು, ಸುಡಾಕತ್ತೈತಿ. ಮತ್ತು ತಣ್ಣೀರ್ಲಿ ಹಿಂಗೆ ನಾದಬೇಕು. ಇದನ್ನು ನಾದ್ರೆ ಮೆತ್ತಗೆ ಆಕ್ಕತಿ ಮತ್ತು ನಿಮಗೆ ಎಲೆ ಲಟ್ಸಾಕ ಚಲೋ ಆಕ್ಕತಿ. ಸುಡಾತತಿ. ಈ ಹದಕ್ಕೆ ನಾದಿದ್ದೇನೆ. ಹಿಂಗೆ ಇಷ್ಟಿಷ್ಟ ಉಳ್ಳಿ ಮಾಡ್ತೇನೆ. ಈಗ ಉಳ್ಳಿ ಮಾಡಿ ನೋಡಿ, ಹಿಟ್ಟು ಮತ್ತು ಇದು ಹೂರ್ಣ ಒಳಗಿಂದ ಕೊಬ್ಬರಿದು ಎರಡೂ ಕರೆಕ್ಟ್ ಆಗ್ಬೇಕು, ಚಂದ ಆಗ್ಬೇಕು. ಅಂದ್ರೆ ನಿಮಗೆ ಕಡಬು ಚಲೋ ಆಕ್ಕಾವು. ಮತ್ತು ನಾ ಏನು ಮಾಡ್ತೇನೆ, ಹಿಂಗೆ ಮಾಡಿ ತುಂಬ್ತೇನೆ ಸ್ವಲ್ಪ. ನೋಡಿ, ಕಡಬ ಕುದ್ಸಾಕ ಇದು ಬುಟ್ಟಿ ಐತಿ ನನ್ನ ಕಡೆ. ಮತ್ತು ಅರ್ಶಿಣ ಎಲೆ ಒಂದು ಸ್ವಲ್ಪ ಹಾಕ್ಕೇನೆ. ನೋಡಿ, ಇದು ಉಕ್ಕರ್ಸಿದ್ದೇನು ಅಕ್ಕಿ ಹಿಟ್ಟು ಐತಲ್ಲ, ಒಂದು ಸ್ವಲ್ಪ ಬುಡಕ್ಕೆ ಎಣ್ಣೆ ಹಚ್ತೇನೆ. ಎಣ್ಣೆ ಹಚ್ಚಿ ಲಟ್ಟಿಸ್ತೇನೆ. ನೋಡಿ, ಹಿಂಗೆಲ್ಲ ಲಟ್ಟಿಸ್ಕೋತೇನೆ. ನೋಡಿ, ಇದನ್ನು ತುಂಬ್ತೇನೆ.
ನೋಡಿ, ಹಿಂಗೂ ಮಾಡ್ಬೋದು ನೀವು ಕೈಲಿ. ನಾ ಕೈಲಿ ಹಿಂಗೆ ಮಾಡ್ತೇನೆ, ನಮ್ಮ ಅಕ್ಕ ಹಿಂಗೆ ಮಾಡ್ತಿದ್ರು ಅವ್ರದ್ದು ನೋಡಿ ನಾನು ಸ್ವಲ್ಪ ಕಲಿತೇನೆ ಈಗ. ನೋಡಿ. ನೋಡಿ, ಚಾನ್ಗಿ ಒಳಗೆಲ್ಲ ಈಗ ಕಡಬಿಟ್ಟೇನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಉದುರಿಸ್ತೇನೆ, ಹತ್ಕೋಬಾರ್ದು ಅಂಥೇಳಿ. ನೋಡಿ, ಒಂದು ಕುಕ್ಕರ್ ಇಟ್ಟೇನಿ. ಕುಕ್ಕರ್ ಒಳಗೆ ಒಂದು ಚರ್ಗಿ ನೀರು ಹಾಕಿದ್ದೇನೆ, ಒಂದು ರಿಂಗ್ ಇಟ್ಕೊಂಡೇನಿ ಅದ್ರಾಗ. ಈಗ ಅದನ್ನೇನು ಕಡಬ ಹಾಕೇನಲ್ಲ ಅದ್ರಾಗ ಇಡ್ತೇನೆ. ಒಂದು 10ರಿಂದ 15 ನಿಮಿಷ ಕುದಿಸ್ಬೇಕು ಅವನ್ನ. ಮತ್ತು ಈಗ ಗ್ಯಾಸ್ಕೆಟ್ ಹಾಕಂಗಿಲ್ಲ, ವೇಟ್ ಅಷ್ಟೇ ಹಾಕೇನಿ. ನೋಡಿ, ಕಡಬ ಬೇಯಿಸಿದ ಅವನ್ನ ತೋರಿಸ್ತೇನೆ ನಿಮಗೆ. ನೋಡಿ, ಕುಕ್ಕರ್ ಬಾಯಿ ತೆಗೆದೇನಿ, ಎಷ್ಟು ಸ್ಮೆಲ್ ಬರಾಕತ್ತಾವ. ಮತ್ತು ಅರ್ಶಿಣ ಎಲೆ ಹಾಕಿ ಬೇಯಿಸ್ಬೇಕು, ಭಾಳ ಚಲೋ ಆಕ್ಕಾವ. ನೋಡಿ, ಸರ್ವ್ ಮಾಡೋದು ತೆಗೆದ ತೋರಿಸ್ತೇನೆ. ನೋಡಿ, ಗೌರಿ ಗಣೇಶ ಹಬ್ಬದ ಕಡಬು, ಸಿಹಿ ಕಡಬು ಮಾಡಿ.